ನಾವೀಗ ಬೆಳ್ತಂಗಡಿ ತಾಲೂಕಿನ ಲಾಯಿಲ ಗ್ರಾಮದಲ್ಲಿದ್ದೇವೆ. ಲಾಯಿಲ ಗ್ರಾಮದ ನಾಗರಾಜ್ ಎಂಬವರ ತೋಟ ಇದು. ನಾನು 4 ವರ್ಷದ ಮುಂಚೆ ನಮ್ಮ ಕರಾವಳಿ ಪ್ಲಾಂಟೇಶನ್ ವತಿಯಿಂದ ಇವರಿಗೆ ಪೊಂಗಾರೆ ಸಸಿಯಲ್ಲಿ, ಇದು ಪೊಂಗಾರೆ ಸಸಿ ಕಾಣುತ್ತೆ ಅಲ್ವಾ, ಪೊಂಗಾರೆ ಸಸಿಯಲ್ಲಿ ಪನೀರು 5 ಅಂತಕ್ಕಂಥ ಕಾಳುಮೆಣಸನ್ನು ನಾನು ನಾಟಿ ಮಾಡಿಕೊಟ್ಟಿದ್ದೆ. ಹಾಗೆ 3 ವರ್ಷ ಕಳೆದು 4ನೇ ವರ್ಷ ಕಂಪ್ಲೀಟ್ ಆಗಿದೆ. ಎಲ್ಲ ಗಿಡಗಳು ಸಾಧಾರಣ ಫಸಲು ಬಿಟ್ಟಿದೆ ನೋಡಿ, ಇಲ್ಲಿ ಎಲ್ಲ ಕಾಲು ಬಿಟ್ಟಂಥದ್ದು ಇದು ಪೊಂಗಾರೆ ಗಿಡದಲ್ಲಿ ಅಲ್ವಾ. ನೋಡಿ, ಎಲ್ಲ ಗಿಡಗಳು ಕೂಡ ಚೆನ್ನಾಗಿ ಬಂದಿದ್ದಾವೆ. ಪೊಂಗಾರೆ ಗಿಡ ನೋಡಿ, ಪೊಂಗಾರೆ ಗಿಡ ಈ ಥರ ಇದೆ. ಮತ್ತು ಇದು ಪಣಿಯೂರು 5 ಅಂತಕ್ಕಂಥ ತಳಿ ನೋಡಿ. ಪಣಿಯೂರು 5 ಎಲೆಗಳು ಈ ಥರ ಬರ್ತವೆ. ಒಂದು ಎಲೆಗಳು ಕಾಣ್ತಾವಲ್ಲ, ಎಷ್ಟು ದಪ್ಪಗೆ ಎಷ್ಟು ಅಗಲ ಬರುತ್ತೆ ನೋಡಿ. ನೋಡಿ, ಈ ಥರ ಬರುವಂಥದ್ದು ಎಲ್ಲ ಪೊಂಗಾರೆ ಗಿಡಗಳು. ನೋಡಿ, ಈ ಕಡೆ ಬನ್ನಿ, ಇಲ್ಲಿ ಬನ್ನಿ. ನೋಡಿ, ತೋಟ ಅವರು ತೋಟದಲ್ಲಿ ನೋಡಿ ಎಲ್ಲ ಗಿಡಗಳು ಕೂಡ ಪೊಂಗಾರೆಯಲ್ಲಿ ನಾವು ಹಾಕಿಕೊಟ್ಟಂಥದ್ದು. ಹೀಗೆ ಬನ್ನಿ, ಸಾಲಾಗಿ ನೀವು ಬರ್ಬೋದು, ಸಾಲಾಗಿ ನೋಡ್ಬೋದು. ಬನ್ನಿ ಬನ್ನಿ. ನೋಡಿ, ಇದು ಕೂಡ ಎಲ್ಲ ಪೊಂಗಾರೆಗಳಲ್ಲಿ ಕೂಡ ಹಾಕಿ ಕೊಟ್ಟಿದ್ದೀವಿ. 4 ವರ್ಷ ಆಯಿತು, ಎಲ್ಲ ಪೊಂಗಾರೆ ಕೂಡ ಸೂಪರಾಗಿ ಬಂದಿದೆ. ಕಾಳು ಮೆಣಸು ಕೂಡ ಅಷ್ಟೇ ಸೂಪರಾಗಿ ಬಂದಿದೆ ಎಲ್ಲ ಗಿಡಗಳಲ್ಲಿ. ತೋಟದ ಮಧ್ಯೆನೇ ಎಲ್ಲ ಹಾಕಿ ಕೊಟ್ಟಿರುವಂಥದ್ದು, ತೋಟದ ಮಧ್ಯೆನೇ ಎಲ್ಲ ಹಾಕಿ ಕೊಟ್ಟಿರುವ ನೋಡಿ. ಎಲ್ಲ ಗಿಡಗಳಿಗೆ ಹೂವಿದ್ದಾವೆ, ಕಾಳು ಮೆಣಸು ಕೂಡ ಬರ್ತಾ ಇದ್ದಾವೆ. ಹಾಗಾಗಿ ತುಂಬ ಚೆನ್ನಾಗಿ ತುಂಬ ತುಂಬ ಚೆನ್ನಾಗಿ ಪೊಂಗಾರೆ ಗಿಡಗಳಲ್ಲಿ ಕಾಳು ಮೆಣಸು ಬರುತ್ತೆ ನಮಗೆ. ಅಡಿಕೆ ತೋಟದ ಮಧ್ಯೆ ನಾವು ಇದೇ ಥರ ಪೊಂಗರೆಯನ್ನು ಹಾಕ್ಕೊಂಡು ಅದರಲ್ಲಿ ನಾವು ಕಾಳು ಮೆಣಸು ಬೆಳೆಸ್ಕೊಂಡು ಹೋದರೆ ನಮಗೆ ಅಡಿಕೆ ಜೊತೆಗೆ ಒಂದು ಉಪ ಬೆಲೆಯಾಗಿ ನಾವು ಬೆಳಿಬೋದು. ಮತ್ತು ಇದರಲ್ಲಿ ನಮಗೆ ಇನ್ನೊಂದು ಉಪಯೋಗ ಏನಂತ ಹೇಳಿದರೆ, ಈ ಪೊಂಗಾರೆ ಗಿಡದಲ್ಲಿ ಸೊಪ್ಪುಗಳು ಬರ್ತವೆ. ಈ ಸೊಪ್ಪನ್ನು ನಾವು ಕಟಾವು ಮಾಡಿ ಈ ಕಡೆ ಬನ್ನಿ ನೋಡಿ, ಎಲ್ಲ ಇದಾವೆಲ್ಲ ಈ ಪೊಂಗಾರೆ ಗಿಡಗಳಲ್ಲಿ ನೋಡಿ, ಎಲ್ಲ ಕಾಳು ಮೆಣಸು ಚೆನ್ನಾಗಿ ಬಂದಿದೆ. ಎಷ್ಟು ಫಸಲು ಬಂದಿದೆ ನೋಡಿ, ಸೂಪರಾಗಿ ಬಂದಿದೆ. ಮೇಲೆ ನೋಡಿ, ಅಲ್ಲಿ ಚೆನ್ನಾಗಿ ಬಂದಿದೆಲ್ಲ. ಈ ಪೊಂಗಾರೆ ಸಸಿಯಲ್ಲಿ ನಾವು ನಟ್ಟಿರ್ತೀವಿ ಕಾಳು ಮೆಣಸಿಗೆ ಕಾಳು ಮೆಣಸು ಆಗುತ್ತೆ. ಇನ್ನೊಂದು ಉಪಯೋಗ ಏನಂತ ಹೇಳಿದರೆ, ಬರುವಂಥ ಸೊಪ್ಪು ಇದೆಯಲ್ಲ, ಆ ಸೊಪ್ಪು ತೋಟಕ್ಕೆ ನಮಗೆ ಅಡಿಕೆ ಬುಡಗಳಿಗೆ ಇಡೋದ್ರಿಂದ ಒಳ್ಳೆ ಫಲವತ್ತಾದ ಗೊಬ್ಬರ ಆ ಸೊಪ್ಪಲ್ಲಿ ಕೂಡ ತಯಾರಾಗುತ್ತೆ. ಹಾಗಾಗಿ ಪ್ರತಿ ವರ್ಷ ಸೊಪ್ಪು ಸಿಗುತ್ತೆ, ತೋಟಕ್ಕೆ ಬೇಕಾದಂಥ ಕಾಳು ಮೆಣಸು ಆಗುತ್ತೆ, ಚೆನ್ನಾಗಿರುತ್ತೆ ತೋಟ ಕೂಡ. ಒಳ್ಳೆ ನಮಗೆ ಅಡಿಕೆ ಕೃಷಿಯಲ್ಲಿ ಒಂದು ಉಪ ಬೆಲೆಯಾಗಿ ನಾವು ಕಾಳು ಮೆಣಸನ್ನು ಬೆಳಿಬೋದು. ಓಕೆ, ಧನ್ಯವಾದ.